ಕೈಲಾಸ ಪರ್ವತನ ಯಾರಿಗೂ ಯಾಕೆ ಹತ್ತೋಕಾಗಿಲ್ಲ? ಅದಷ್ಟು ರಹಸ್ಯಮಯ ಅನ್ನಿಸೋದು ಯಾಕೆ?
ನೋಡಿ, ಇದೇನಂದ್ರೆ ಕೆಲವೊಮ್ಮೆ ಕಥೆಗಳು ಹುಟ್ಟಿಕೊಳ್ಳುತ್ತೆ. ಏನೋ ಅದ್ಭುತವಾದದ್ದು ಇದ್ರೆ, ಒಬ್ಬ ಮನುಷ್ಯನೇ ಆಗಿರ್ಲಿ, ಯಾರೋ ಅಸಾಧಾರಣವಾದದ್ದನ್ನು ಮಾಡಿದ್ರೆ ಉಳಿದ ಜನರು ಅದರ ಸುತ್ತ ಒಂದು ಕಥೆಯನ್ನ ಹೆಣೆಯೋಕೆ ಶುರು ಮಾಡ್ತಾರೆ. ಉತ್ಪ್ರೇಕ್ಷಿಸಿದ್ರೆ ಉತ್ತಮವಾಗತ್ತೆ ಅನ್ಕೋತಾರೆ. ನನಗೆ ಹಾಗನ್ಸಲ್ಲ. ಏನೋ ಅದ್ಭುತವಾದದ್ದು ಆದಾಗ ಅದಕ್ಕೆ ಇನ್ನೂ ಹೆಚ್ಚಿನ ಉತ್ಪ್ರೇಕ್ಷೆ ಬೇಕಾಗಲ್ಲ. ಇದ್ದ ಹಾಗೆ ಅದು ಅದ್ಭುತವಾಗಿದೆ. ಕೈಲಾಸ ಏನು ಅನ್ನೋದನ್ನ ಯಾರಿಗೂ ಪದಗಳಲ್ಲಿ ವರ್ಣಿಸೋಕೆ ಅಥವಾ ವಿವರಿಸೋಕಾಗಲ್ಲ. ಆದಿಯೋಗಿ ತಾನೇನು ಆಗಿದ್ದನೋ ಅದೆಲ್ಲವನ್ನ ಕೈಲಾಸದಲ್ಲಿ ಹೂಡಿದ್ದಾನೆ. ಅದೆಷ್ಟು ಅಗಾಧವಾಗಿದೆ ಅಂದ್ರೆ ನಂಬಲ ಸಾಧ್ಯ. ಭೂಮಿಯ ಮೇಲಿನ ಅತಿದೊಡ್ಡ ಅತೀಂದ್ರಿಯ ಭಂಡಾರ ಅದು. ಗೋಚರಿತ ವಿಶ್ವದಲ್ಲೇ ಅತಿದೊಡ್ಡದು. ಶಿವನ ಮಹಾಜಟೆ ಥರ ಆ ಎಳೆಗಳಲ್ಲಿ ಸಂಗ್ರಹವಾಗಿದೆ. ತಿಳಿವಿನ ಬೇರೆನೇ ಮಟ್ಟ ಅದು. ಈ ವಿಶ್ವದ ಬಗ್ಗೆ ನೀವೇನೇ ತಿಳಿಯೋಕೆ ಬಯಸಿದ್ರೂ ತೆರೆದುಕೊಳ್ಳೋಕೆ ಸಿದ್ಧರಿದ್ರೆ ಅದೆಲ್ಲಾನೂ ಅಲ್ಲಿದೆ.